ಸ್ವಚ್ಛತೆಯೇ ಸೇವೆ ಎಂಬ ಆಂದೋಲನದಡಿ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿಗಳು ಸ್ವಚ್ಛತೆ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಮೂಲಕ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಗೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ ಕರೆ ನೀಡಿದರು. ಪಾಂಡವಪುರ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ತ್ಯಾಜ್ಯದಿಂದ ಕಲಾಕೃತಿಯನ್ನು ಸಿದ್ಧಪಡಿಸುವ ಸ್ವಚ್ಛತೆಯ ಸೇವೆ ಎಂಬ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸ್ವಚ್ಛತೆ ಎಂಬುದು ಕೇವಲ ಗ್ರಾಮ ಪಂಚಾಯಿತಿ ಜವಾಬ್ದಾರಿ ಅಷ್ಟೇ ಅಲ್ಲ, ಸಾರ್ವಜನಿಕರು ಕೂಡ ಪರಿಸರ ಸ್ವಚ್ಛವಾಗಿಡಲು ಸಹಕರಿಸಬೇಕು ಎಂದರು. ಸ್ವಚ್ಛತೆ ಸೇವೆ ಎಂಬ ಆಂದೋಲನವನ್ನು ಮಂಡ್ಯ ಜಿಲ್ಲೆಯಲ್ಲಿ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಆಚರಿಸಲಾಗುತ್ತಿದ್ದು, ಈ ಆಂದೋಲನದಡಿ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿಗಳು ವಿನೂತನ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಸ್ವಚ್ಛತೆಯ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುತ್ತಿದ್ದು, ತಾಲೂಕು ಪಂಚಾಯಿತಿ ಹಂತದಲ್ಲಿಯೂ ವಿವಿಧ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಸೈಕ್ಲೋಥಾನ್ ಆಯೋಜನೆ. ಸ್ವಚ್ಛತೆಯ ಸೇವೆ ವಿಶೇಷ ಪಾಕ್ಷಿಕ ಅಭಿಯಾನದಡಿ ಮಂಡ್ಯ ತಾಲೂಕಿನಲ್ಲಿ ಸೈಕ್ಲೋಥಾನ್ ಆಯೋಜನೆ ಮಾಡಲಾಗಿತ್ತು. ಮಂಡ್ಯ ನಗರದಿಂದ ಸಾತ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೊಮ್ಮೇರಹಳ್ಳಿ ಗ್ರಾಮದ ಶ್ರೀ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನದವರೆಗೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸೈಕಲ್ ಮೂಲಕ ತೆರಳಿದ ನೂರಾರು ಸಾರ್ವಜನಿಕರು ಮತ್ತು ಸಿಬ್ಬಂದಿಗಳು ದೇವಸ್ಥಾನದ ಆವರಣದಲ್ಲಿ ಶ್ರಮದಾನ ಹಮ್ಮಿಕೊಂಡು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು ಎಂದು ತಿಳಿಸಿದರು. ವಾಕಥಾನ್ ಆಯೋಜನೆ. ಮದ್ದೂರು ತಾಲೂಕಿನ ಪಾರಂಪರಿಕ ತಾಣಗಳಲ್ಲಿ ಸ್ವಚ್ಛತಾ ಅಭಿಯಾನ ಹಮ್ಮಿಕೊಳ್ಳುವ ಉದ್ದೇಶದಿಂದ ಸ್ವಚ್ಛತೆಗಾಗಿ ನಡಿಗೆ ಎಂಬ ಘೋಷಣಾ ವಾಕ್ಯದಡಿ ವಾಕಥಾನ್ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಡಿ ಪಾರಂಪರಿಕ ಸ್ಥಳಗಳು, ಸ್ಮಾರಕಗಳು ಮತ್ತು ವೀರಗಲ್ಲುಗಳ ಸುತ್ತ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡು ಜಾಗೃತಿ ಮೂಡಿಸಲಾಯಿತು ಎಂದರು. ನದಿ ಮೂಲಗಳ ಸ್ವಚ್ಛತಾ ಅಭಿಯಾನ. ಶ್ರೀರಂಗಪಟ್ಟಣ ದಸರಾ ಕಾರ್ಯಕ್ರಮದ ಸಂದರ್ಭದಲ್ಲಿ ಏರ್ಪಡಿಸಲಾಗಿದ್ದ ಜಲ ಕ್ರೀಡೆಗಳ ಸ್ಥಳಗಳಲ್ಲಿ ನದಿ ಮೂಲಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಬಗ್ಗೆ ಅರಿವು ಮೂಡಿಸುವ ಮೂಲಕ ಜಲಚರಗಳು ಮತ್ತು ನೀರಿನ ಮೂಲಗಳ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಲಾಯಿತು ಎಂದು ಅವರು ತಿಳಿಸಿದರು. ಸ್ವಚ್ಛತಾ ಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಗ್ರಾಮದ ಸಮುದಾಯ ಭವನದಲ್ಲಿ ತಾಲೂಕಿನ ಎಲ್ಲ ಸ್ವಚ್ಛತಾ ಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಅಭಿಯಾನ ಏರ್ಪಡಿಸಲಾಗಿತ್ತು ಎಂದರು. ತ್ಯಾಜ್ಯದಿಂದ ಕಲಾಕೃತಿ. ಪಾಂಡವಪುರ ತಾಲೂಕಿನ ತ್ಯಾಜ್ಯ ವಸ್ತುಗಳಿಂದ ಕಲಾಕೃತಿ ಸಿದ್ಧಪಡಿಸುವ ಸ್ಪರ್ಧೆ ಏರ್ಪಡಿಸಲಾಗಿದ್ದು, ನೀರಿನ ಬಾಟಲ್ಗಳು, ಪ್ಲಾಸ್ಟಿಕ್ ಸ್ಪೂನ್ಗಳು, ಕುಂತಿಬೆಟ್ಟದ ಕಲಾಕೃತಿ, ಶುದ್ಧ ಕುಡಿಯುವ ನೀರು, ಮೈಸೂರು ದಸರಾ ಅಂಬಾರಿ ಸೇರಿದಂತೆ ಇತರೆ ತ್ಯಾಜ್ಯ ವಸ್ತುಗಳಿಂದ ಕಲಾಕೃತಿಗಳನ್ನು ಸಿದ್ಧಪಡಿಸಿ ಪ್ರದರ್ಶಿಸುವ ಮೂಲಕ ಸಾರ್ವಜನಿಕರಿಗೆ ತ್ಯಾಜ್ಯವನ್ನು ಮರುಬಳಕೆ ಮಾಡುವ ಬಗ್ಗೆ ಜಾಗೃತಿ ಮೂಡಿಸಲಾಯಿತು ಎಂದು ಅವರು ತಿಳಿಸಿದರು. ರಂಗೋಲಿ ಬಿಡಿಸುವ ಮತ್ತು ಚಿತ್ರ ಬರೆಯುವ ಸ್ಪರ್ಧೆ. ನಾಗಮಂಗಲ ತಾಲೂಕಿನಲ್ಲಿ ಸ್ವಚ್ಛತೆ ಅರಿವು ಕುರಿತು ಮೂಡಿಸುವ ಉದ್ದೇಶದಿಂದ ರಂಗೋಲಿ ಬಿಡಿಸುವ ಮತ್ತು ಚಿತ್ರ ಬರೆಯುವ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು ಎಂದರು. 15,000ಕ್ಕೂ ಹೆಚ್ಚು ಸಾರ್ವಜನಿಕ ಸ್ಥಳಗಳಲ್ಲಿ ತ್ಯಾಜ್ಯ ತೆರವು. ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ 15,000ಕ್ಕೂ ಹೆಚ್ಚು ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಸಾರ್ವಜನಿಕರು ಹಾಗೂ ಚುನಾಯಿತ ಪ್ರತಿನಿಧಿಗಳ ಸಹಕಾರದಿಂದ ಮಾಡಲಾಗಿದೆ. ಈ ಶ್ರಮದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಚುನಾಯಿತ ಪ್ರತಿನಿಧಿಗಳು, ಪಿಡಿಒಗಳು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರಿಗೆ ಜಿಪಂ ಸಿಇಒ ಅಭಿನಂದನೆ ಸಲ್ಲಿಸಿದರು. ತ್ಯಾಜ್ಯವನ್ನು ಎಲ್ಲೆಂದರಲ್ಲಿ ಎಸೆಯದೆ ಮರುಬಳಕೆ ಮಾಡುವುದು ಅಥವಾ ಅದನ್ನು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡುವುದನ್ನು ಸಾರ್ವಜನಿಕರು ರೂಢಿಸಿಕೊಳ್ಳಬೇಕು. ಪ್ರತಿಯೊಬ್ಬರು ನಮ್ಮ ಗ್ರಾಮ ನಮ್ಮ ಹೆಮ್ಮೆ ಎಂಬ ಘೋಷವಾಕ್ಯದಡಿ ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಪ್ರಯತ್ನಿಸಿದಲ್ಲಿ ಆ ಗ್ರಾಮ, ಗ್ರಾಮ ಪಂಚಾಯಿತಿ, ತಾಲೂಕು, ಜಿಲ್ಲೆ ಸ್ವಚ್ಛವಾಗಿರಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು. ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿಗಳು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿ ತ್ಯಾಜ್ಯ ಸುರಿಯುವ ಸ್ಥಳಗಳನ್ನು ಗುರುತಿಸಿ ಅವುಗಳನ್ನು ಸಾರ್ವಜನಿಕ ಸಹಕಾರದೊಂದಿಗೆ ತೆರವುಗೊಳಿಸಿ ಗ್ರಾಮವನ್ನು ಸ್ವಚ್ಛವಾಗಿಸಿಕೊಳ್ಳಬೇಕು. ಆ ಮೂಲಕ ಗ್ರಾಮವನ್ನು ಸ್ವಚ್ಛ ಸುಂದರ ಗ್ರಾಮವಾಗಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸೂಕ್ತ ರೀತಿಯಲ್ಲಿ ನಿರ್ವಹಿಸಲು RRR ಎಂಬ ತತ್ವವನ್ನು ಅಳವಡಿಸಬೇಕು. ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವುದು, ಬಳಸಿದ ಪ್ಲಾಸ್ಟಿಕ್ ಅನ್ನು ಮರುಬಳಕೆ ಮಾಡುವುದು ಹಾಗೂ ಪ್ಲಾಸ್ಟಿಕ್ ಅನ್ನು ಹೊಸ ವಸ್ತುಗಳ ಉತ್ಪಾದನೆಯಲ್ಲಿ ಬಳಸುವುದು. ಆ ಮೂಲಕ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಕಡಿಮೆ ಮಾಡಬಹುದಾಗಿದೆ ಎಂದು ಅವರು ತಿಳಿಸಿದರು. ಈ ವೇಳೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ MS Veena, ಸಹಾಯಕ ನಿರ್ದೇಶಕರಾದ ರಮೇಶ್, ರೈತ ಸಂಘದ ಜಿಲ್ಲಾಧ್ಯಕ್ಷ ಎಲ್ ಕೆಂಪೇಗೌಡ, CITU ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ ಸೇರಿದಂತೆ ಪಾಂಡವಪುರ ತಾಲೂಕಿನ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಜರಿದ್ದರು.
ಹಂಗೆ ಹಿಂದೆ ಹೋಗಿ, ಮುಂದೆ ಯಾರು
ಕುಂತಿ ಬೆಟ್ಟ ಮೇಡಮ್ ಪುರಾಣ ಪ್ರಸಿದ್ಧ ಮತ್ತು ಐತಿಹಾಸಿಕ. ಪಾಂಡವರು ವನವಾಸ ಇದ್ದಲ್ಲ ಮೇಡಮ್, ಆ ಟೈಮಲ್ಲಿ ಒಂದು ಪ್ಲೇಸ್ ಮೇಡಮ್ ಇದು ಕುಂತಿ ಬೆಟ್ಟ ಅಂತ ಮಾಡಿದ್ರು. ಈ ಕುಂತಿ ಬೆಟ್ಟದ ಒಳಗಡೆ ವೇಸ್ಟ್ ಪೇಪರ್ ಇದೆ ಮೇಡಮ್. ವೇಸ್ಟ್ ಪೇಪರ್ ಮತ್ತು ಗೋಣಿ ಚೀಲ ಮಾಡಿ ಇದು ಮಾಡಿದ್ರು. ಕುಂತಿ ಬೆಟ್ಟದಲ್ಲಿ ಮೇನ್ ಬಂದರೆ ಮೇಡಮ್ ರಾಯಗೋಪುರ ಬರುತ್ತೆ. ರಾಯಗೋಪುರ ಅದಾದಮೇಲೆ ನೆಕ್ಸ್ಟು ಗಡ್ಗಂಬ ಬರುತ್ತೆ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಮೇಡಮ್. ನೆಕ್ಸ್ಟು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ. ಮತ್ತು ಸುತ್ತಮುತ್ತ ಎಲ್ಲ ಕಲ್ಯಾಣ ಮಂಟಪ ಇದೆ ಮದುವೆ ಆಗುವಂಥದ್ದು. ಇದು ಕೊಳ ಮೇಡಮ್. ಇದು ಹಾಂ ಮೇಡಮ್, ಪೇಪರಲ್ಲಿ ಮಾಡಿದ್ರು. ಇದು ಹೆಲಿಕಾಪ್ಟರ್ ಪ್ಲ್ಯಾನ್ ಮೇಡಮ್, ಕಂಠದಲ್ಲಿ ಮಾಡಿದ್ರು.
ಅದು ತುಂಬಾ ಚೆನ್ನಾಗಿದೆ. ಅದು ಆಕ್ಚುಲಿ ವೇಸ್ಟ್ ಆಗಿ ಬಿಸಾಕ್ತಾರೆ ಎಲ್ಲಾರು.
ಅದು ಟಾರ್ಪಲಿಂದನೇ ಮೇಡಮ್. ನೋಡೋಕ್ಕೆ ಬೆಟ್ಟದ ಕಲರ್ ಇದೆಲ್ಲ ಹಾಗೆ ನಾವು ಪೇಂಟ್ ಎಲ್ಲ ಮಾಡಿದ್ರೆ ಅದು ಆಗ ಸರಿಯಾಗಿ ಬರಲಿಲ್ಲ ಮೇಡಮ್.
ಇಲ್ಲಿ ವಾಟರ್ ಬರುತ್ತೆ ಮೇಡಮ್.
ಇದು ಫಿಲ್ಟರ್ ಶುದ್ಧ ಕುಡಿಯುವ ನೀರು ಘಟಕ ಮೇಡಮ್. ಇದು ಅಲ್ಲಿ ಇದೆ ಸರ್.
ಗ್ಲಾಸ್.
ಹಾಂ ಮೇಡಮ್.
ತಕ್ಷಣ ಅದು ಪ್ರೆಸ್ ಮಾಡಿದ್ರೆ ನೀರು ಬರುತ್ತೆ ಆಟೋಮೆಟಿಕ್.
ಇದು ಚಾಕ್ಲೇಟ್ ಡಬ್ಬ ಮತ್ತು ವೇಸ್ಟು.
ಸ್ಟೋರೇಜ್ ಮಾಡೋದಕ್ಕೆ, ಒಳಗಡೆ ಸ್ಟೋರೇಜ್ ಮಾಡೋದಕ್ಕೆ ಹಳೆ ವೈರ್ಗಳೆಲ್ಲ ಬಳಸ್ಕೊಂಡು.
ವೈರ್ಸ್, ಎಲೆಕ್ಟ್ರಿಕಲ್ಸ್ ಏನಿತ್ತು ಮೇಡಮ್ ಆಫೀಸಲ್ಲಿ, ಐಸ್ ಕ್ರೀಮ್ ಡಬ್ಬ ಮತ್ತು ವೇಸ್ಟೇಜು ಮತ್ತು ಮಕ್ಳುಗಳಿಗೆ ಇದು ಜ್ಯೂಸ್ ಒಂದು ಬಾಟ್ಲು ಮೇಡಮ್, ಇದು ಮತ್ತು ವಾಟರ್ ಬಾಟ್ಲಲ್ಲಿ ಮಾಡಿರುವಂಥದ್ದು. ಮತ್ತು ಇದು ಮೇಡಮ್ ಒಂದು ಗೋಬಿ, ಇದು ಪಾನಿ.
Very good. So ಇವತ್ತಿನ ದಿನ ನಾವು ಸ್ವಚ್ಛತಾ ಹಿ ಸೇವಾ ಅನ್ನುವಂಥ ಒಂದು ಪಾಕ್ಷಿಕ ಏನು ಅಭಿಯಾನ ಇದೆ, ಆ ಒಂದು ಅಭಿಯಾನದ ಅಂಗವಾಗಿ ಪ್ರತಿ ತಾಲೂಕಿನಲ್ಲೂ ಒಂದು ವಿನೂತನವಾಗಿರುವಂಥ ಚಟುವಟಿಕೆಯನ್ನು ಹಮ್ಮಿಕೊಳ್ಬೇಕು ಅನ್ನುವಂಥ ನಿರ್ದೇಶನವನ್ನು ನೀಡಿದ ಅನುಗುಣವಾಗಿ ಮಂಡ್ಯ ತಾಲೂಕಿನವರು ಒಂದು ಒಳ್ಳೆ ಸೈಕ್ಲಥಾನನ್ನು ಮಾಡಿ ಒಳ್ಳೆ ಜಾಗೃತಿಯನ್ನು ಮೂಡಿಸಿದ್ರು. ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಕರಿತೀವಿ, ಕಸದಿಂದ ತುಂಬಿರುವಂತಹ ಜಾಗಗಳು ಅದನ್ನೆಲ್ಲಾನು ಕೂಡ ಕ್ಲೀನ್ ಮಾಡುವಂಥ ಅಭಿಯಾನ CTU, clean target unit ಅಂತ. ಸೊ ಎಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಇದೆ, ಕಸದಿಂದ ತುಂಬಿರೋ ಜಾಗ ಇದೆ ನಮ್ಮ ಗ್ರಾಮದಲ್ಲಿ, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ, ಅದಷ್ಟನ್ನು ಸ್ವಚ್ಛಗೊಳಿಸಿ ಸುಂದರವಾಗಿಡುವಂಥ ಒಂದು ಸಣ್ಣ ಪ್ರಯತ್ನ ಈ ಅಭಿಯಾನದ್ದು. ಆ ನಿಟ್ಟಿನಲ್ಲಿ ಮಂಡ್ಯದವರು ಜಾಗೃತಿ ಮೂಡಿಸ್ಲಿಕ್ಕೆ ಸೈಕ್ಲೋಥಾನ್ ಅನ್ನ ಮಾಡಿದ್ರು. ಮದ್ದೂರ್ನವರು ಒಂದು ಪಾರಂಪರಿಕ ನಡಿಗೆ ಮಾಡಿದ್ರು. ಎಲ್ಲೆಲ್ಲಿ ನಮ್ಮ ಒಂದು ಸ್ಮಾರಕಗಳಿದೆ, ಪ್ರಾಚೀನ ಪರಂಪರೆ ಇದೆ, ಸಂಸ್ಕೃತಿಯ ದ್ಯೋತಕವಾಗಿ ಇರುವಂತಹ ಮಾಸ್ತಿ ಕಲ್ಲುಗಳಿದೆ, ವೀರಗಲ್ಲುಗಳಿದೆ, ಆ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡಿ ನಮ್ಮ ಗ್ರಾಮ ನಮ್ಮ ಹೆಮ್ಮೆ, ನಮ್ಮ ಪರಂಪರೆ ನಮ್ಮ ಹೆಮ್ಮೆ ಅನ್ನೋ ಒಂದು ನಿಟ್ಟಿನಲ್ಲಿ ಮದ್ದೂರ್ನವರು ಒಂದು ಜಾಗೃತಿ ಅರಿವಿನ ಜಾಥಾವನ್ನ ಮಾಡಿದ್ರು ಕಾಲ್ನಡಿಗೆ ಮುಖಾಂತರ. ಸೊ ಅದರಲ್ಲಿ ಕೂಡ ಪಾಲ್ಗೊಂಡಿದ್ದೆ. ಅದಾದ ನಂತರ ಪ್ರತಿ ತಾಲೂಕಿನಲ್ಲೂ ಒಂದೊಂದು ಮಾಡಬೇಕು ವಿನೂತನವಾಗಿ ಅಂತ ಹೇಳುವಾಗ KR ಪೇಟೆ ಅವರು ಕೂಡ ಎಲ್ಲ ಸ್ವಚ್ಛತೆಯಲ್ಲಿ ಕೆಲಸ ಮಾಡುವಂತಹ ಯಾರ್ಯಾರು ಸಿಬ್ಬಂದಿ ಇದ್ದಾರೆ, ಸ್ವಚ್ಛತಾಗಾರರು, ಅವರ ಒಂದು ಆರೋಗ್ಯ ತಪಾಸಣೆಯನ್ನ, ಅವರಿಗೆ ಬೇಕಾಗಿರುವಂತಹ ಅನುಕೂಲತೆಯನ್ನ ಮಾಡಿಕೊಡೋ ನಿಟ್ಟಿನಲ್ಲಿ ಅವರು ಒಂದು ವಿಶೇಷ ಕಾಳಜಿಯನ್ನ ತಗೊಂಡು ಮಾಡಿದ್ರು. ಈ ಅಭಿಯಾನ ಎಲ್ಲಾ ತಾಲೂಕಿನವರು ಎಲ್ಲರೂ ಭಾಗವಹಿಸಿದ್ರು ಕೂಡ ಒಂದೊಂದು ವಿಶೇಷತೆ ಒಂದೊಂದು ತಾಲೂಕಿಗೆ ಕೊಟ್ಟಾಗ ನೀವು ಜವಾಬ್ದಾರಿಯುತವಾಗಿ ಹೆಚ್ಚಿನ ಅಂಶದಲ್ಲಿ ತೊಡಕೊಂಡು ಒಂದು ವಿನೂತನವಾಗಿರುವಂತಹ ನಿಮ್ಮಲ್ಲಿರುವಂತಹ ಹೊಸ ಹೊಸ ಪ್ರತಿಭೆ ಕೂಡ ಹೊರಗಡೆ ಬರಲಿಕ್ಕೆ ಅವಕಾಶ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಿಮಗೆ ಏನು ಒಂದು ತ್ಯಾಜ್ಯದಿಂದ ಏನು ಕಸ ಅಂತ ಕರಿತೀವಿ, ಅದನ್ನಿಂದ ಕಲಾಕೃತಿ, ಕಸದಿಂದ ಕಲಾಕೃತಿ ಮಾಡುವಂಥ ಒಂದು ವಿಶೇಷ ಅಭಿಯಾನವನ್ನು ನಿಮಗೆ ಎಲ್ಲರಿಗೂ ವಹಿಸ್ಕೊಡ್ಲಾಯ್ತು. ಇದ್ರ ಉದ್ದೇಶ ಇಷ್ಟೇ, ನಾವು ಏನು ಕಸ ಅಂತ ಬಿಸಾಕ್ತೀವಿ ಅದರಲ್ಲೂ ಕೂಡ ಇವತ್ತು ಏನಿದೆ ಕಸದಲ್ಲಿ ಏನಿದೆ ಇವತ್ತು? ಕಸ ಒಂದೇ ಅಲ್ಲ, ನಮ್ಗೆ ಯಾರೋ ಒಂದು ಪಂಚಾಯತಿ ಅವ್ರು ಹೇಳಿದ್ರು ಕಸನ ಕಸ ಅಂತ ಅನ್ಕೊಂಡ್ಬಾರ್ದು, ನೆಕ್ಸ್ಟ್ ಅದೇ ದೊಡ್ಡ ಬಿಸ್ನೆಸ್ ಆಗೋದು ಪ್ರಪಂಚದಲ್ಲಿ. ನಿಮ್ಮೆಲ್ಲರಿಗೂ ಒಂದು ಮಾಹಿತಿ ಹೇಳ್ತೀನಿ, ಈ ಇಡೀ ಪ್ರಪಂಚದಲ್ಲಿ ಕಸದ ಸಂಬಂಧಪಟ್ಟಾಗೆ ನಾವು ಕಸ ಅಂತ ಏನು ಬಿಸಾಡ್ತೀವಲ್ಲ ಅದ್ರ ಸಂಬಂಧಪಟ್ಟಂಗೆ ಬಿಸ್ನೆಸ್ ನಡೀತಾ ಇದೆಯಲ್ಲ, ಬಿಲಿಯನ್ಸ್ ಆಫ್ ಡಾಲರ್ಸ್ ಅಲ್ಲಿ ಇವತ್ತು ಬಿಸ್ನೆಸ್ ನಡೀತಾ ಇದೆ ಇಡೀ ಪ್ರಪಂಚದಲ್ಲಿ. ಸೊ ಏನ್ ನಾವು ಕಸ ಅಂತ ಬಿಸಾಕ್ತಿವಿ ಅದು ಇವತ್ತು ಲಕ್ಷ್ಮಿ. ಒಬ್ರು ಹೇಳಿದ್ರು ತುಂಬಾ ಚೆನ್ನಾಗಿ, ತ್ಯಾಜ್ಯ ಲಕ್ಷ್ಮಿ ಅಂತ. ನಂಗೆ ತುಂಬಾ ಖುಷಿ ಆಯ್ತು ಅದು ಹೇಳಿದಾಗ. ಖಂಡಿತವಾಗ್ಲೂ ಹೌದು, ಯಾಕೆಂತಂದ್ರೆ ಯಾವುದೂ ವಸ್ತು ಕೂಡ ಇವತ್ತು ಕೆಲಸಕ್ಕೆ ಪ್ರಯೋಜನ ಇಲ್ಲ ಅಂತ ಬಿಸಾಕೋ ರೀತಿನೇ ಇಲ್ಲ. ಪ್ರತಿ ವಸ್ತುಗೂ ತನ್ನದೇ ಆಗಿರುವಂಥ ಮೌಲ್ಯ ಇದೆ. ಅದನ್ನ ಹೇಗೆ ನಾವು 3 ಇಂಪಾರ್ಟೆಂಟ್ ಆರ್ಸ್ ಅಂತ ಕರಿತೀವಿ. ಒಂದು ರೆಡ್ಯೂಸ್. ರೆಡ್ಯೂಸ್ ಅಂದ್ರೆ ಏನು? ಕಡಿಮೆ ಮಾಡುವಂಥದ್ದು. ಯಾವುದೋ ಒಂದು ಬಿಸಾಕುವಂಥ ವಸ್ತುವನ್ನ ಅದನ್ನ ಕಡಿಮೆ ಮಾಡುವಂಥದ್ದು, ಅಂತ ಬಳಕೆಯನ್ನ ಕಡಿಮೆ ಮಾಡುವಂಥದ್ದು ರೆಡ್ಯೂಸ್. ಇನ್ನೊಂದು ರೀಸೈಕಲ್. ರೀಸೈಕಲ್ ಅಂತಂದ್ರೆ ಪುನಃ ಬಳಸುವಂಥದ್ದು, ಅದನ್ನ ಬೇರೆ ರೀತಿಯಲ್ಲಿ ಯಾವ್ದಾದ್ರು. ನಂಗೆ ತುಂಬಾ ಚೆನ್ನಾಗಿ ಗೊತ್ತು, ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಮಕ್ಳಾಗ್ಲಿ ಮನೆಯಲ್ಲಾಗ್ಲಿ ಯಾವುದೋ ವಸ್ತುನ ಅಷ್ಟು ಸುಲಭವಾಗಿ ಬಿಸಾಕಲ್ಲ. ಪ್ಲಾಸ್ಟಿಕ್ ಆಗ್ಲಿ ಬಕೆಟ್ಸ್ ಆಗ್ಲಿ ಏನೇ ಇದ್ರೂ ಅದನ್ನೆಲ್ಲ ಒಂದ್ ಕಡೆ ಇಟ್ಟಿರ್ತೀರಾ, ಯಾರೋ ಒಬ್ರು ಮನೆ ಹತ್ರ ಬಂದಾಗ ಅವ್ರಿಗೆ ಮಾರಿ ಅದರಿಂದ ಹಣವನ್ನ ಗಳಿಸ್ತೀರಾ, ಅದನ್ನೇ ರೀಸೈಕಲ್. ಸೊ ಅದ್ರಲ್ಲಿ ನೀವು ಒಂದ್ 2 kg ಈರುಳ್ಳಿ ಕೊಡ್ಬೋದು ಅದಕ್ಕೆ ವಾಪಸ್ಸಾಗಿ ಅಲ್ವಾ.
ಏನೋ ಒಂದು ತಗೊಳ್ತೀರಾ ಮನೆಗೆ ಬೇಕಾಗಿರೋದು, ಅದೇ ರೀಸೈಕಲ್ ಅನ್ನುವಂಥದ್ದು. So reduce, recycle and reuse, ಮತ್ತೆ ಪುನಃ ಬಳಕೆ ಮಾಡುವಂಥದ್ದು. ಸೊ ಇದನ್ನ ನಾವು ಪ್ರತಿದಿನ ನಮ್ಮ ಒಂದು ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ನಮ್ಮ ಗ್ರಾಮಗಳು, ನಮ್ಮ ಹಳ್ಳಿ ಕೂಡ ಎಲ್ಲರೂ ಸ್ವಚ್ಛವಾಗಿ ಇರಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಯಾವತ್ತೋ ಒಂದಿನ ನಾವು ಈ ಥರ ಅಭಿಯಾನ ಮಾಡ್ತೀವಿ, ವರ್ಷದಲ್ಲಿ ಒಂದು 15 ದಿನ ಅಭಿಯಾನ ಮಾಡ್ತೀವಿ. ನಾವು ಮಾಡ್ತಾ ಇರೋದು 60 ಡೇಸ್ ಕ್ಯಾಂಪೇನ್. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ 60 ದಿನಗಳ ಕಾಲ ನಾವು ಈ ಅಭಿಯಾನವನ್ನು ಮಾಡಿದ್ದು. ಒಂದು 100 ಪಂಚಾಯಿತಿಗಳಲ್ಲಿ ಎಲ್ಲೆಲ್ಲಿ ಅರ್ಬನ್ ಏರಿಯಾ ಸುತ್ತ ಇದೆ, ಎಲ್ಲೆಲ್ಲಿ ಒಂದು ನಗರ ಪ್ರದೇಶಗಳಿಗೆ ಹೊಂದಿಕೊಂಡಂಗಿರುವಂಥ ಗ್ರಾಮ ಪಂಚಾಯಿತಿಗಳು ಯಾವುದಿದೆ ಅಲ್ಲಿ ಕಸದ ಪ್ರಮಾಣ ಜಾಸ್ತಿ ಇರುತ್ತೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ. ಸೊ ಹಾಗಾಗಿ ಅಲ್ಲಿನ ಅಂಥ ಪಂಚಾಯಿತಿಗಳಲ್ಲೇನೆ ಖಂಡಿತವಾಗ್ಲೂ ನಮ್ಮ ಒಂದು ಕಸ ಸಂಗ್ರಹಣೆಯ ವಿಲೇವಾರಿಯ ವಾಹನ ಏನಿದೆ, ಅವರು ಸ್ವಸಹಾಯ ಸಂಘದ ಮಹಿಳೆಯರಿದ್ದೀರಿ ಅಂತ ಅನ್ಕೋತೀನಿ ನಾನು ಸುಮಾರು ಜನ, ಅವರು ವಾಹನ ಚಲಾವಣೆ ಮಾಡೋದ್ರ ಮುಖಾಂತರ ಕೇವಲ ಒಣ ಕಸವನ್ನು, ಡ್ರೈ ವೇಸ್ಟ್ ಕಲೆಕ್ಷನ್, ಅದನ್ನು ಮಾತ್ರ ನಾವು ಮಾಡುವಂಥದ್ದು. ಯಾಕೆಂದರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಈಗಾಗಲೇ ಸುವ್ಯವಸ್ಥಿತವಾಗಿರುವಂಥ ಒಂದು ಹಸಿ ಕಸ ಸಂಗ್ರಹಣೆ ಪದ್ಧತಿ ಇದೆ, ಎಲ್ರಿಗೂ ಗೊತ್ತಿದೆ ಅದು ತಿಪ್ಪೆಗುಂಡಿ ಪದ್ಧತಿ. ಸೊ ತಿಪ್ಪೆಗೂ ಹಾಕ್ತಾರೆ ಆ ಕಸವನ್ನು, ಅದು ರೀಸೈಕಲ್ ಆಗುತ್ತೆ, ಗೊಬ್ಬರ ಆಗುತ್ತೆ, ಅದನ್ನು ಹೊಲಗಳಿಗೆ ಎಲ್ಲಾದ್ರೂ ಬಳಸ್ಕೋತಾರೆ. ಅದನ್ನು ನಾವು ಹೇಗೆ ಸುವ್ಯವಸ್ಥಿತವಾಗಿ ಒಂದು ಗ್ರಾಮದ ಅಂದ ಕೆಡದೇ ಇರೋವಂಗೆ, ಅದರಿಂದ ವಾಸನೆ ಬರದೇ ಇರೋವಂಗೆ, ಮಲಿನತೆ ಕಾಣಿಸದೇ ಇರೋವಂಗೆ ಸ್ವಚ್ಛಂದವಾಗಿ ಹೆಂಗೆ ಇಟ್ಕೊಳ್ಬೇಕು ಅನ್ನೋದು ಕೂಡ ಒಂದು ಇವತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರೂ ಗೈಡ್ ಮಾಡ್ಬೋದು. ಬಟ್ ನಾನು ಮುಖ್ಯವಾಗಿ ಹೇಳುವಂಥದ್ದು, ಯಾವುದೇ ಒಬ್ಬ ನಾಗರಿಕನಿಗೆ ನನ್ನ ಗ್ರಾಮ, ನನ್ನ ಮನೆ, ನನ್ನ ಸುತ್ತಮುತ್ತಲಿನ ಪರಿಸರ ಚೆನ್ನಾಗಿರಬೇಕು ಅನ್ನುವಂಥ ಕಾಳಜಿ, ಜವಾಬ್ದಾರಿ ಮತ್ತು ಅರಿವು ಖಂಡಿತವಾಗ್ಲೂ ಬೇಕಾಗುತ್ತೆ. ಅದಿದ್ದಾಗ ಮಾತ್ರ ಒಂದು ಸಂಸ್ಥೆ ಆಗಲಿ, ಒಂದು ಡಿಪಾರ್ಟ್ಮೆಂಟ್ ಆಗಲಿ, ಯಾರಾದ್ರೂ ಮಾಡಲಿಕ್ಕೆ ಕೆಲಸ ಸಾಧ್ಯ ಆಗುವಂಥದ್ದು ಅಲ್ಲ. ಪ್ಲಾಸ್ಟಿಕ್ ಬಾಟಲ್ ಅನ್ನುವಂಥದ್ದು ದೊಡ್ಡ ಒಂದು ಕಂಟಕ ನಮಗೆ. ಅದನ್ನಲ್ಲಿ ಕೂಡ ಯಾವ ರೀತಿ ಕಲಾಕೃತಿಗಳನ್ನು ಮಾಡ್ಬೋದು, ಯಾವ ರೀತಿ ಅದನ್ನು ಪುನರ್ಬಳಕೆ ಮಾಡಬಹುದು ಅನ್ನೋದನ್ನ ತುಂಬ ಚೆನ್ನಾಗಿ ಪ್ರತಿಯೊಬ್ಬರು ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಐಡಿಯಾಸ್ಗೆ ಯಾವುದೇ ಕೊರತೆ ಇಲ್ಲ ಅನ್ನೋದಕ್ಕೆ ಇವತ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರತಿ ಪಂಚಾಯತಿಗಳು. ನಂಗೆ ತುಂಬ ಖುಷಿ ಆಗೋದೇನೆಂದರೆ ಅಲ್ಲಿನ PDO ಮಾತ್ರ ಅಲ್ಲ, ಅವ್ರ ಸಿಬ್ಬಂದಿ ಅಷ್ಟು ಜನ, ಬಿಲ್ ಕಲೆಕ್ಟರ್ ಇರ್ಬೋದು, ವಾಟರ್ ಮ್ಯಾನ್ ಇರ್ಬೋದು, ಯಾವ ಸಿಬ್ಬಂದಿ DO ಇರ್ಬೋದು, ಪ್ರತಿಯೊಬ್ಬರು ಕೂಡ ಯಾರೂ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ರೀತಿ ಐಡಿಯಾಸ್ನ ಕೊಟ್ಕೊಂಡು ಒಬ್ರಿಗೊಬ್ರು ಜೊತೆಗೂಡಿ ಎಲ್ಲರೂ ಒಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದೀರಾ. Pandavapura, you have really good job, keep it up.
Mahatma ಗಾಂಧೀಜಿಯವರ ಆಶಯದಂತೆ ಸ್ವಚ್ಛ, ಸುಂದರ ಹಾಗೂ ಆರೋಗ್ಯಪೂರ್ಣ ಭಾರತವನ್ನು ನಿರ್ಮಿಸಲು ನನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತೇನೆ. ನಾನು ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ರಸ್ತೆಗಳಲ್ಲಿ ಅಥವಾ ತೆರೆದ ಚರಂಡಿಗಳಲ್ಲಿ ಕಸ ಎಸೆಯುವುದಿಲ್ಲ. ನಾನು ನಮ್ಮ ಮನೆಯ ತ್ಯಾಜ್ಯವನ್ನು ಒಣ ಕಸ ಮತ್ತು ಹಸಿ ಕಸಗಳಾಗಿ ವಿಂಗಡಿಸಿ ವಿಲೇವಾರಿ ಮಾಡಲು ಸಹಕರಿಸುತ್ತೇನೆ. ಏಕಬಳಕೆಯ ಪ್ಲಾಸ್ಟಿಕ್ ಉಪಯೋಗವನ್ನು ತ್ಯಜಿಸಿ ಬಟ್ಟೆ ಅಥವಾ ಪರಿಸರ ಸ್ನೇಹಿ ಸೆಣಬಿನ ಚೀಲಗಳನ್ನು ಬಳಸುತ್ತೇನೆ. ನಮ್ಮ ಸುತ್ತಮುತ್ತಲಿನ ಕೆರೆ, ನದಿ, ಬಾವಿ ಮತ್ತು ಇತರ ಜಲಮೂಲಗಳನ್ನು ಸ್ವಚ್ಛವಾಗಿಟ್ಟುಕೊಂಡು ರಾಸಾಯನಿಕ ಹಾಗೂ ಪ್ಲಾಸ್ಟಿಕ್ ತ್ಯಾಜ್ಯ ಸೇರದಂತೆ ನೋಡಿಕೊಳ್ಳುತ್ತೇನೆ. ವರ್ಷಕ್ಕೆ ಕನಿಷ್ಠ 100 ಗಂಟೆಗಳ ಕಾಲ ಸ್ವಚ್ಛತಾ ಕಾರ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತೇನೆ. ನನ್ನ ಕುಟುಂಬ, ಸ್ನೇಹಿತರು ಮತ್ತು ನೆರೆಹೊರೆಯವರೊಂದಿಗೆ ಈ ಪ್ರತಿಜ್ಞೆಯನ್ನು ಹಂಚಿಕೊಂಡು ಅವರನ್ನು ಈ ಅಭಿಯಾನದಲ್ಲಿ ತೊಡಗಿಸಿಕೊಳ್ಳಲು ಪ್ರೇರೇಪಿಸುತ್ತೇನೆ. ಮೇಲಿನ ಎಲ್ಲ ಅಂಶಗಳನ್ನು ಪಾಲಿಸುವ ಮೂಲಕ ನಮ್ಮ ಗ್ರಾಮ, ನಮ್ಮ ಜಿಲ್ಲೆ ಮತ್ತು ನಮ್ಮ ರಾಜ್ಯವನ್ನು ಸ್ವಚ್ಛ ಸುಂದರವನ್ನಾಗಿಸಲು ಪ್ರಯತ್ನಿಸುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.